ಜರ ಸೀರಿ ಸಹಾಯ ಕೇಳಿದೀವಂದ್ರಿ ಭಾಗಪ್ಪ ಅಜ್ಜ. ಅಜ್ಜ ದೊಡ್ಡವ ಅಲ್ಲ, ಅಜ್ಜಿನ ದೊಡ್ಡಕಿನಕಿ ನೋಡ ಅವ ತೊಗೊಂಡು.
ಹೌದು, ಹೌದು ತಂಗಿ.
ಮುತ್ಯ ದೊಡ್ಡವ ಅಲ್ಲ, ಆಯಿನ ದೊಡ್ಡಕಿ. ಇದ್ದಾರ ಎಲ್ಲಿ ಅದಾನ?
ತೋರಿಸೋ, ತೋರಿ, ನಮಗ ತೋರಿಸೋ.
ನಿನ್ನ ಕಲಿಸಿದ
ಗುರುವಿನ ಕರೆಸೋ. ಗೆಯಾಗ, ಗಾಗಿಯಾಗ, ಗೆಯಾ.
ನಿನ್ನ ದೇವ್ರ ತೋರ್ಸುತನ
ಒಪ್ಪುದಿಲ್ಲ ನನ್ನ ಮನಸು, ನನ್ನ ಮನಸ್ಸು ಒಪ್ಪುದಿಲ್ಲ ಮನಸು.
ಈ ಪ್ರಶ್ನೆ ತಿಳದದೇನ ಕನಸು?
ಗೆಯಾಗ, ಗಾಗಿಯಾಗ, ಗೆಯಾ.
ಏ ಸುಳ್ಳ ದೇವರಂತ ಮಳ್ಳ ಸುಳ್ಳ ದೇವರಂತ ಮಳ್ಳ
ಹುಡುಗ ನೀನು, ಮಳ್ಳ ಹುಡುಗ ನೀನು.
ಸುಳ್ಳ ದೇವರಂತ ಮಳ್ಳ ಕಾಕ
ನೀನು. ಹೌದಲ್ಲ?
ಗೊಳ್ಳ ಕುಟ್ಟಿದರ
ಯಾರ ಕೇಳವರ, ಯಾವ ಭಾಡ್ಯನ ಮಗ
ಹಡದಾನ ಅವನಿಗೆ ಹೇಳೋ ಅವರ ತಾಯಿ.
ತಾಯಿ ಹೆಸರು,
ಆ ಜನ ಹೆಸರ ಮೋತ್ಯನ ಮೊಮ್ಮಗನ ಹೆಸರ.
ಹೆಸರ, ಗಾಗಿಯ, ಗಾಗಿಯ, ಆ. ಮತ್ತೆ ಹೇಳ್ತಾರ ತಂಗಿ.
ಮಲ್ಲಯ್ಯ ಅದಾನ್ರಿ ಶ್ರೀಶೈಲದೊಳಗ, ಮಲ್ಲಯ್ಯ ಬಹಳ ದೊಡ್ಡವ.
ಹೌದಲೇವ?
ಈ ಮಲ್ಲಯ್ಯ ದೊಡ್ಡವ ಅಂದ್ರಿ ಖರೆ. ದೇಶದ ಎಷ್ಟೋ ಮಂದಿ ಭಕ್ತರು ಹೋಗ್ತಿರ್ತಾರ ಶ್ರೀಶೈಲಕ್ಕ.
ಹೋಗ್ತಾರಲ್ಲ.
ಹಾ?
ಹೋಗ್ತಾರ, ಹೋಗ್ತಾರ.
ಎಷ್ಟೋ ಮಂದಿ ಭಕ್ತರ ಶ್ರೀಶೈಲಕ್ಕೆ ಹೋಗ್ತಾರ ಖರೆ.
ಹೌದ.
ಹೋದವರೆಲ್ಲ ಏನ ಡೈರೆಕ್ಟ್ ಮಲ್ಲಯ್ಯಗೆ ಭೇಟಿ ಕೊಡ್ತಾರನ?
ಇಲ್ಲ.
ಇಲ್ಲ.
ಇಲ್ಲ, ಇಲ್ಲ.
ಪ್ರಥಮದೊಳಗ ವರ್ಷಾನಗಂಟ್ಲೆ ಆಗಿರುವಂತ ಪಾಪ, ಮೊದಲ ಪಾಪ ತೊಳ್ಕೊಂಡ ಶುದ್ಧ ಆದ ಬಳಕ ಮಲ್ಲಯ್ಯ ಭೇಟಿ ಕೊಡ್ತಾನ ಅನಕ ಮಲ್ಲಯ್ಯ ಭೇಟಿ ಆಗಂಗಿಲ್ಲ.
ಇಲ್ಲ.
ಶ್ರೀಶೈಲಕ್ಕೆ ಹೋದಂತ ಭಕ್ತರೆಲ್ಲ ಮೊದಲ ಪಾತಾಳ ಗಂಗಿಗೆ ಹೋಗಬೇಕು.
ಹೌದವ್ವ.
ಮೊದಲ ಗಂಗವನ ದರ್ಶನ, ಆಮ್ಯಾಲ ಮಲ್ಲಯ್ಯನ ದರ್ಶನ.
ಮಲ್ಲಯ್ಯನ ದರ್ಶನ.
ಅಲ್ಲಿ ಆದ್ರೂ ನಮ್ಮ ಹೆಣ್ಮಕ್ಳು ಮೊದಲು ಬೇಕ.
ಅದಾರೇವ.
ಜಗತ್ತಿನೊಳಗ ಹೆಣ್ಣಿಗೆ ಒಂದು ದೊಡ್ಡ ಸ್ಥಾನ ಅದಾವ.
ಹೌದು, ಹೌದಲ್ಲ.
ಹೆಣ್ಣು ಪರಹಿತಕಾರಿ.
ಹೌದು.
ಹೆಣ್ಣು ಪರ ಉಪಕಾರಿ.
ಹೌದ.
ಹೆಣ್ಣು ಸ್ವರ್ಗಕ್ಕೆ ದಾರಿ.
ದಾರಿ.
ಹೆಣ್ಣ ಜರ್ಕರ ಮುನೀತಪ್ಪ ಅಂತಂದ್ರ ಮಹಾಮಾರಿ ಆಗ್ತದ ಅಂತ ಹೇಳ್ತಾರ.
ಮಮ್ಮಾರಿ.
ಹಂಗ ಮೊದಲ ಶ್ರೀ ಭಕ್ತರು ಹೋದವರೆಲ್ಲ ಮೊದಲು ಪಾತಾಳ ಗಂಗಿಗೆ.
ಹೌದು, ಹೌದು. ಮೊದಲು ಅಲ್ಲಿಗೆ ಹೋಗ್ಬೇಕವ.
ಮೊದಲ ಹೆಣ್ಣು ದೇವ್ರ ತ್ಯಾಕ ಬರಬೇಕ.
ಹೌದು, ಹೌದಲ್ಲ.
ಹೆಣ್ಣು ದೇವ್ರ ತ್ಯಾಕ ಬಂದ ಬಳಕ ಮಲ್ಲೈಗೆ ಹೋಗ್ತಾರ, ಅನಕತಕ ಮಲ್ಲೈಗೆ ಹೋಗೋದಿಲ್ಲ.
ಇಲ್ಲ.
ಏನು ಮಲ್ಲೈಗ್ರೆ ಮಾಯಾ ಬೆನ್ನು ಬಿಟ್ಟತೆ ತಿಳಿದಿರೇನು?
ಅವಂಗೂ ಮಾಯ ಬಿಟ್ಟಿಲ್ಲ.
ಎಲ್ಲಾರಿಗೆ ಒಂದೊಂದು ಹೆಂಡ್ರಿದ್ರ ಇವ್ರು ಮಲ್ಲೈಗೆ ಇಬ್ರು ಹೆಂಡ್ರದಾರ.
ಏ, ಇಬ್ರು ಹೆಂಡ್ರಲ್ಲ.
ಇಲ್ಲಿ ವಾದಿ ನಡ್ದೈತಿ ಶಿವಶಕ್ತಿ.
ಹೌದು, ಹೌದಲ್ಲ.
ಶಕ್ತಿ ಕೂನ ತಗೋಬಾರ್ದಿಂದ ಸಂಬ.
ಹೌದು, ತಗೋಬಾರ್ದಲ್ಲ.
ಶಕ್ತಿ ಕೂನ ತಗೋಬಾರ್ದ, ಶಕ್ತಿ ಸಹಾಯ ಕೇಳಿರಬಾರ್ದ, ಶಕ್ತಿ ಸೀರೆ ಉಟ್ಟಿರಬಾರ್ದ, ಶಕ್ತಿನ ಕಟ್ಕೊಂಡಿರಬಾರ್ದ.
ಹೌದ್.
ಅಂದ್ರ ಇಂದ ಹೊತ್ತು ಹೊಂಡು ತಕ್ಕ ಸಂಗೋಗಿ ಊರಾಗ ಅಜ್ಜ ದೊಡ್ಡವ.
ಅಜ್ಜ. ಬಾಗಪ್ಪ ಅಜ್ಜ.
ಮತ್ತ ಅದ್ಯಾಕಾದಿತ್ತು?
ದೊಡ್ಡವಲ್ಲ.
ನಾವು ಒಂಜರ ಸೀರೆ ಸಹಾಯ ಕೇಳಿದೀವಂದ್ರಿ ಬಾಗಪ್ಪ ಅಜ್ಜ. ಅಜ್ಜ ದೊಡ್ಡವ ಅಲ್ಲ, ಅಜ್ಜಿನ ದೊಡ್ಡಕಿನಕಿ ನೋಡ ಅವತ್ತು ಹೊಂಡು ತಕ್ಕ.
ಹೌದು, ಹೌದ ತಂಗಿ.
ಮುತ್ಯ ದೊಡ್ಡವ ಅಲ್ಲ, ಆಯಿನ ದೊಡ್ಡಕಿ.
ಆಯ್ನ ದೊಡ್ಡಗಿಲ್ಲ.
ಹಂಗ ಅವರು ಹೇಳ್ಯಾರಿ.
ಏನಂತ?
ಮೌಲಾಲಿ ಶರಣದಂತ ಅವನಂತ ದೇವ್ರು ಯಾವಿಲ್ಲ, ದೇವ್ರ ಆದವನು ಅವನೇ.
ಹೌದು, ಹೌದಲ್ಲ.
ಮೌಲಾಲಿ ಶರಣರಿಗೆ ಬರೇ ಒಂದ 200 ರೂಪಾಯಿ ರೊಕ್ಕ ಹುಟ್ಟಬೇಕಾದ್ರ ಹುಟ್ಟಿಲ್ಲ ಅದೇ ಊರಾಗ.
ಇಲ್ಲ.
ಮೌಲಾಲಿ ಶರಣ 200 ರೂಪಾಯಿ ರೊಕ್ಕ ಹುಟ್ಟಲಿಲ್ಲ.
ಹೌದಲ್ಲ.
ದಿನನಿತ್ಯ ದಾನ ಧರ್ಮ ಮಾಡಲ್ದ ಬಾಯಾಗ ಒಂದ್ ಹನಿ ನೀರ್ ಹಾಕ್ತಿದ್ದಿಲ್ಲ ಯಾರ?
ಯಾರು? ಮೌಲಾಲಿ.
ಮೌಲಾಲಿ ಮತ್ತು ಬೀಬಿ ಫಾತಿಮಾ ಗಂಡ ಹೆಂಡತಿ ಇಬ್ರು.
ಹೌದು, ಇಬ್ರು ಜೋಡಿ ಇದ್ರಲ್ಲ.
ಬಾಯಿ ಒಳಗ ಒಂದ್ ಹನಿ ನೀರ್ ಹಾಕ್ತಿದ್ದಿಲ್ಲ. ಇವ್ರ ಇಬ್ರಿಗೆ ಎರಡು ಮಕ್ಕಳಿದ್ರು ಯಾರೀ?
ಯಾರಿಗೆ?
ಹಸೇನಿ ಹುಸೇನಿ.
ಹೌದು, ಇಬ್ರು ಮಕ್ಕಳ.
ಈ ಮೌಲಾಲಿ ಶರಣರಿಗೆ ಹಸೇನಿ ಹುಸೇನಿ ಅತಿ ಎರಡು ಮಕ್ಕಳಿದ್ರು.
ಹೌದವ.
ಊರೆಲ್ಲ ತಿರುಗಿದ್ರು, 200 ರೂಪಾಯಿ ಹೊಂಡಲಿಲ್ಲ.
ಅವಾಗ ಏನ್ ಮಾಡ್ತಾನ?
ತಿರುಗಿದ ತಿರುಗಿದ ಅದೇ ಊರಾಗ ಒಬ್ಬ ಸಾಹುಕಾರನ ಕಡೆ ಹೋಗಿ ಹೊತ್ತು ಮುನುಗು ಕೂಡದ ನಿಮ್ಮ ರೊಕ್ಕ ಕೊಡ್ತಾನ, ಬರೇ 200 ರೂಪಾಯಿ ಕೊಳೆಂಬಿದ್ದಾವ ನನಗೆ ಕೊಡ್ರಿ ಅಂದ್ರು.
ಹೋಗಿ ಹೌದು, ಹೌದಲ್ಲ ಇವ.
ಹಾ.
ಹೌದಲ್ಲ.
ಬರೇ ಹೊತ್ತು ಮುನುಗು ಕೂಡದ ಹೊಳ್ಳಿ ತಂದು ಕೊಡ್ತಾನೆ, 200 ರೂಪಾಯಿ ಕೊಡು ಅಂದಾಗ.
ಅಂದಾಗ ಏನ್ ಮಾಡ್ತಾನ ಸಾಹುಕಾರ?
ಅವ ಸಾಹುಕಾರ ಹಂಗ ಕೊಡ್ಲಿಲ್ಲ.
ಹೆಂಗ್ ಮಾಡ್ದ?
ಏ ಮೌಲಾಲಿ, ನೀನು ತ್ಯಾಕ ನೋಡಿದ್ರ ಮೈ ಮ್ಯಾಲ ಹರಕ ಅರಿಬಿ.
ಹೌದಲ್ಲ.
ಕಾಲಾಗ್ರೆ ಹರಕ ಪಾದರಕ್ಷೆ.
ಹೌದು ಹೌದು.
ಇಂಥದೈತಿ, ನಿನ್ನ ತ್ಯಾಕ ಕಸದ್ ಇಸ್ಕೊಂಡನಂದ್ರೆ ಏನೂ ಇಲ್ಲ.
ಏನೂ ಇಲ್ಲ.
ನೀ ಯಾವ ಮಾತಿನ ಮ್ಯಾಲ ನನಗೆ ಕೊಡ್ತೀಯೋ ತಮ್ಮ?
ಹೌದಲ್ಲ.
ನೀ ಹೆಂಗ್ ಕೊಡವ್ ನನಗೆ?
ಹಾ, ಕೇಳ್ತಾರ ಗೌಡ್ರು.
ಅವಾಗಂದ್ರು ನಾ ಏನಾಗ್ತತಿ ಆಗಲಿ, ಒಟ್ಟು ಹೊತ್ತು ಮುನುಗು ಕೂಡದ ಕೊಡ್ತನು.
ಹೌದ.
ನನ್ನ ಮ್ಯಾಲ ವಿಶ್ವಾಸ ಇರ್ಲಿಕ್ಕ ನಾನು ಎರಡು ಮಕ್ಕಳದವ್ರಿ. ನಾ ಹೊತ್ತು ಮುನಿಗೆ ರೊಕ್ಕ ಕೊಟ್ಟು ಬಿಡಿಸ್ಕೊಂಡು ಹೋಗುತ್ತಕ್ಕ ನನ್ನ ಮಕ್ಕಳು ನಿನ್ನ ಮನ್ಯಾಗ ಒತ್ತಿ ಇರ್ಲಿ ಅಂದ ಮೌಲಾಲಿ ಶರಣ.
ಹೌದು ಹೌದವ.
ಹಾ.
ಹೌದಲ್ಲ.
ಮೌಲಾಲಿ ಶರಣ ಯಾವಾಗ ಮಕ್ಕಳನ್ನ ಒತ್ತಿ ಇಟ್ಟವಾಗ ಸಾವುಕಾರ ಒಂದು ಕರಾರ್ ಹಾಕಿದ.
ಏನಂತ?
ಹೊತ್ತ ಮುಣುಗುಗುಡದ ತಾಯಿ ಹೊಟ್ಯಾಗ ಸೂರ್ಯ ಹೋಗುಗುಡದ. ಈ ರೊಕ್ಕ ಕೊಟ್ಟ ಮಕ್ಕಳನ್ನ ಬಿಡಿಸ್ಕೊಂಡು ಹಾದಿ ಮಕ್ಕಳು ನಿನ್ನು.
ಇಲ್ಲಿಕಂದ್ರ?
ಇರ್ಲಿಕ್ಕ ಮಕ್ಕಳು ನಾನು, ರೊಕ್ಕನು ನನಗೇನು ಕೇಳಂಗಿಲ್ಲ ಖರೆ, ಮಕ್ಕಳು ಎಲ್ಲ ನಾನು.
ಹೌದು ಹೌದವ.
ಅಂದಾಗ ಅಂದ್ರೆ ಇವ್ರು ನಿಮಗೆ ಮಕ್ಕಳ ಕೊಟ್ಟ ನಾವು ಮಕ್ಕಳ ರೊಕ್ಕ ಕೊಟ್ಟ ಮಕ್ಕಳ ಒಯ್ತೀನಿ.
ಹೌದಲ್ಲ.
ಅಂದಾಗ ಊರೆಲ್ಲ ತಿರುಗಿದ್ರು, ಕೈಯಾಗ 1 ರೂಪಾಯಿ ದುಡ್ಡು ಗೊಳೆ ಆಗಲಿಲ್ಲ.
ಹೌದಲ್ಲ.
ಮೌಲಾಲಿ ಶರಣ ದೊಡ್ಡವ್ರಂದ್ರಿ, ಇಲ್ಲ ಅಂದಿಲ್ಲ.
ಹೌದು ಹೌದು.
ಊರೆಲ್ಲ ತಿರುಗಿದ್ರು, ರೊಕ್ಕ ಕೈಯಾಗ ಆಗ್ಲಿಲ್ಲ.
ಹೌದು.
ಮನ್ಯಾಗ ಹೆಂಡತಿ ಮುಂದೆ ಹೇಳ್ತಾರೆ, ಹೆಂಡತಿ ಆದಂತ ಬೀಬಿ ಫಾತಿಮಾನ ಮುಂದೆ.
ಏನಂತ ಕೇಳ್ತಾರ ಬಿಬಿ ಫಾತಿಮಾಗ?
ನಾನು ಎಲ್ಲಾ ಕಡೆ ತಿರುಗಿ ತಿರುಗಿ ಬನ್ನಿ, 1 ರೂಪಾಯಿ ದುಡ್ಡು ನನ್ನ ಕೈಯಾಗ ಬರವಲ್ದು, ಏನು ಮಾಡ್ಲಿ?
ಹೌದಲ್ಲ.
ಹೆಂಗ ಮಾಡ್ಲಿ ಅಂದಾಗ ಆವಾಗ ದುಃಖ ಮಾಡಿ ಹೇಳ್ತಾಳ ಬೀಬಿ ಫಾತಿಮಾ.
ಅಂದಾಗ ಏನಂತ ಹೇಳ್ತಾಳ ತಾಯಿ?
9 ತಿಂಗಳ ಹೊಟ್ಟಿ ಒಳಗೆ ಇಟ್ಟುಕೊಂಡ ಜೋಪಾನ ಜತನ ಮಾಡಿ ಜನ್ಮ ಕೊಟ್ಟಿರುವಂತ ಮಕ್ಕಳಿಗೆ ನನ್ನ ಒಂದು ಮಾತು ಕೇಳಲಾರ್ದನ ಮತ್ತೊಬ್ರ ಹಿತಕ್ಕಾಗಿ ನನ್ನ ಮಕ್ಕಳ ಹೋದ ಒತ್ತಿ ಇಟ್ಟು ಬಂದಿಲ್ಲ ಅಂತೇಳಿ ದುಃಖ ಮಾಡಿ ಯಾವಾಗ ಅಳ್ಳಕ್ ಹತ್ತು ನೋಡೆ.
ಹೌದು. ಹೌದು. ಹೌದು.
ದುಃಖ ಮಾಡಿ ಅಳುವಂತ ಟೈಮ್ದೊಳಗ ಪತಿವ್ರತ ಧರ್ಮದ ಹೆಣ್ಣುಮಗಳು ದುಃಖ ಮಾಡಿ ಅಳುವಂತ ಟೈಮ್ದೊಳಗೆ ಕಣ್ಣಾಗಿನ ನೀರು ಹೋಗಿ ಮುತ್ತಾಗಿ ಕೈಯಾಗ ಬಂದು ಹಾ, ಮತ್ತ ಮೌಲಾಲಿ ಶರಣರು ದೊಡ್ಡವ್ರು ಇದ್ರಲ್ರಿ, ಇವ್ರ ಕೈಯಾಗ ಮುತ್ತಾಗಬೇಕಾಗಿತ್ತಲ್ಲ, ಯಾಕಾಗ್ಲಿಲ್ಲ?
ಏನ್ ಮಾಡ್ತಿದ್ರು? ದರುಣ ಮೇಲೆ ಬಿದ್ದಾವ ತಂಗಿ. ಇಲ್ಲ, ತಾಯಿ ಬೇಕ ತಂಗಿ.
ಅದಕ್ಕೆ ಹೇಳೋದು ನೋಡು, ಜಗದಾಗ ಹೆಣ್ಣಂದ್ರ ದೊಡ್ಡದದ.
ಹೌದು ಹೌದು.
ಯಾವಾಗ ಆಕಿ ಕಣ್ಣಾಗಿ ನೀರ ಮುತ್ತಾಗಿ ಬಂದು ನೋಡ, ಅವಾಗ ಹೇಳ್ತಾಳ ಗಂಡಗೆ, ಇದನ್ನ ತಗೋರಿ, ತಗೊಂಡು ಹೋಗಿ ಮಾರಿ ನನ್ನ ಮಕ್ಕಳ ತಗೊಂಡು ಬರೋಗ್ರಿ ಮೊದಲ.
ತಗೋರಿ, ಹೌದಲ್ಲ.
ಊರೆಲ್ಲ ತಿರುಗಿದ್ರೆ ನೀವು ಗಂಡ ದೇವ್ರು ನಿಮ್ಮ ಕೈಯಾಗ ಯಾಕೆ ರೊಕ್ಕ ಬರ್ಲಿಲ್ಲ?
ಇಲ್ಲ.
ಹಂಗ ಇರಂಗಿಲ್ರ ಅದು.
ಹೌದು ಹೌದಲ್ಲ.
ಬೇಕಂಗತ್ ಮೊದಲ ತಾಯಿ.
ತಾಯಿ ಬೇಕವ.
ಯಾವಾಗ ತಾಯಿ ಒಳಗ ಕಣ್ಣಾಗಿ ನೀರು ತೆಗೆದಾಗ ಮುತ್ತಾಗಿ ಬಂದು ಮುತ್ತ ಹೋದ ಕೊಟ್ಟ ಯಾರು ತಗೋರಟ್ಟು ಕಿಮ್ತಿ ಮುತ್ತಿದ್ವು.
ಹೌದಲ್ಲ. ಹೌದಲ್ಲ.
ಅದಕ್ಕ ಸೂರ್ಯನ ಎಬ್ಸಾನು ಅಂತ ಹೇಳ್ರಿ.
ಹೌದು. ಹಾ, ಹೇಳಿದ್ರಲ್ಲ.
ಸೂರ್ಯನ ಎಬ್ಬಿಸ್ಬೇಕಾದ್ರ ಮೌಲಾಲಿ ಶರಣ ಹಂಗ ಎಬ್ಸಿಲ್ಲ.
ಹೆಂಗ ಎಬ್ಸಿದ್ರಿ?
ಭೂಮಿ ತಾಯಿಗೆ ಹೇಳಕ್ಕಿ ಭೂಮಿ ತಾಯಿಗೆ ಶರಣ ಹೋಗ್ಯಾರ ಅವ್ರ ಮೊದಲ.
ಹೌದು ಹೌದಲ್ಲ.
ಭೂಮಿ ಅಂದ್ರೆ ಹೆಣ್ಣ.
ಹೆಣ್ಣ.
ಭೂಮಿ ತಾಯಿಗೆ ತಮ್ಮ ಹಣಿಯನ್ನಿಟ್ಟ ನಮಸ್ಕಾರ ಮಾಡಿ, ತಾಯಿ ಇವತ್ತ ಮುತ್ತ ತಂದು ಕುಡುಗಿ ರೊಕ್ಕ ತಂದು ಕುಡುಗುಡದ ಟೈಮ್ ಆಗ್ಯದ, ನನ್ನ ಮಕ್ಕಳು ನನಗೆ ಬೇಕಾಗ್ಯಾವ ತಿಳ್ಕೊಂಡು ಯಾವಾಗ ಭೂಮಿ ತಾಯಿಗೆ ಕಾಲು ಬಿದ್ದು ತಮ್ಮ ಹೆಬ್ಬಟ್ಟಲ್ಲಿ ಒತ್ತಿರಲ್ಲ, ಅವಾಗ ಮುಣಿಗಿದ ಸೂರ್ಯನ ಎಬಿಸ್ತರಿಸಿ ತೋರಿಸಿದಕ್ಕಿನ ನನ್ನ ಭೂಮಿ ತಾಯಿ.
ಹೌದು. ಹೌದು ಹೌದವ್ವ.
ಹೆಣ್ಣು ಭೂಮಿ ತಾಯಿ ಆಶೀರ್ವಾದ ನಿಮ್ಮ ತಲೆ ಮ್ಯಾಗ ಐತೆ ನಲ್ಲೇ ಸೂರ್ಯ ಬಂದು ಹೊರಗ ಇರ್ಲಿಕ್ಕ ನಾರ್ಯ ಸಹಿತ ಬರ್ತಿದ್ದಿಲ್ಲ ಹೊಳ್ಳಿ.
ಏ ಬಂದಲ್ಲವ. ಎಲ್ಲಿದ್ ಬರ್ತಾನ ನಾವು?
ಹಂಗ ಎರಡು ಪಟ್ಟು ಪಾಲು ನಂದ ಬಾಗಪ್ಪ ಒಂಟು ಪಟ್ಟ ಪಾಲು ನಿಂದ.
ಒಂದು ಒಂದು ಪಾಲ.
ಬರೇ ಊರೆಲ್ಲ ತಿರುಗಿದ್ರ ರೊಕ್ಕ ಸಿಕ್ಕಿದ್ದಿಲ್ಲ.
ಹೌದಲ್ಲ.
ದುಃಖ ಮಾಡಿ ಹತ್ರ ಕಣ್ಣ ನೀರು ಬಿದ್ದು ಒಂದ್ ಪಾಲ.
ಹೌದು.
ಭೂಮಿ ತಾಯಿಗೆ ಶರಣ ಆದ್ರ ಮುಣಗಿದ್ದ ಸೂರ್ಯನ ತೋರಿಸ್ಕೊಟ್ಲಿದ್ ಎರಡನೇ ಪಾಲ.
ಹೌದು ಹೌದವ್ವ.
ಮತ್ತ ಇದ್ರೊಳಗ ಗಂಡ ದೇವ್ರಿ ಅದ್ರಾಗ ದೊಡ್ಡದ್ರಿ.
ಇಲ್ಲ.
ಹಂಗೆ ನಲಾಕ್ ಬರಂಗಿಲ್ಲ.
ಹೌದ.
ಸಣ್ಣ ಹಂಗಿ ನಡ್ದವ್ರ ಈಗ ಹಾಡ್ಕಿ ನಾ ಹೊತ್ತು ಹೊಂಡು ತಕ ಐತಿದ್ರ ಮೈ.
ಹೌದು ಹೌದಲ್ಲ ಯವ್ವ.
ಸಣ್ಣ ಹಂಗಿ ನಡಿ ಜೈ ಗಿಡ.
ಏ ನಡಿಲಿಲ್ಲ.
ನಾವೇ ದುಡಿದು ನಾವೇ ಊಟ ಮಾಡುವಾಗ
ಹಳಿ
ಏ ನಿನ್ನ ದೇವರ ಪಾಲ ಏನತಿ?
ಆಹಾ.
ಏ ನಮ್ಮ ಸುಖ ದುಃಖ ನಾವೇ ನೋಡತೀವ,
ನಿಮ್ಮ ದೇವರ ಎಲ್ಲೈತಿ ಮೋದಿ ಮೋದಿ ಆಗಿ ಆಗ ಗಾಗಿ ಆಗ
ಗೊತ್ತ ಕೇಳ. ನೀನೇ ದೇವರಂತ ಯಾರ ಅರಿತಾರ?
ದಮ್ಮ
ನೀನೇ ದೇವರಂತ ಯಾರ ಅರಿತಾರ ಹೇಳು, ಯಾರ ಅರಿತಾರ?
ತಾನ ಹೇಳು.
ನೀನೇ ದೇವರಂತ ಯಾರ
ಅರಿತಾನೋ? ಹೌದಿಲ್ಲ.
ಏ ದೇವರನ್ನು ಮಾತ ಬ್ಯಾರೇತಿ.
ಆಹಾ.
ಏ ದೇವರಿದ್ದರ ದೇವಿನ ಕಾರ್ಖಾನೆ
ರಾತ್ರಿ ಹಗಲ ಹೆಂಗ ನಡಿತೈತಿ?
ಏನ ಉಣತೈತಿ, ಹೆಂಗ ತಿರುಗತೈತಿ?
ಆಗಿ ಆಗ, ಆಗಿ ಆಗ, ಆಗಿ.
ಏ ದೇವರಿದ್ದರ ದೇವಿನ ಕಾರ್ಖಾನೆ
ರಾತ್ರಿ ಹಗಲ ಹೆಂಗ
ನಡಿತೈತಿ, ಏನ ಉಣತೈತಿ, ಹೆಂಗ
ಹೆಂಗ ತಿರುಗತೈತಿ? ಆಗಿ ಆಗ, ಆಗಿ ಆಗ, ಆಗಿ.
ನಿಮ್ಮ ದೇವರಿದ್ದರ ಇರ್ಬೇಕು ಅಂದ
ಮೂಲ್ಯಾಗ, ಮೂಲ್ಯಾಗ, ಇರ್ಬೇಕ ಮೂಲ್ಯಾಗ.
ನಿಮ್ಮ ಹರದಾಸರ ಕೋಲ್ಯಾಗ.
ಆಗಿ ಆಗ, ಆಗಿ ಆಗ, ಆಗಿ.
ನಿಮ್ಮ ದೇವರ ಹೊರಗ್ಯಾಕ ಬಂದು
ಎಂತ ತೋಟ್ಯಾಗ, ತೋಟ್ಯಾಗ, ಬಂದ ತೋಟ್ಯಾಗ.
ನೀರ ಕುಡಿಯಪ್ಪ ತೆಂಗಿನ ಪಟ್ಯಾಗ.
ಆಗಿ ಆಗ, ಆಗಿ ಆಗ, ಆಗಿ.
ಏ ನನಗ ಕೂನ ಇಲ್ಲೋ ನಿನ್ನ ದೇವರ, ನನಗ ಕೂನ ಇಲ್ಲೋ
ನಿಮ್ಮ ದೇವರ.
ನನಗ
ನನಗ ಕೋನ ಇಲ್ಲೋ ನಿನ್ನ
ನಿಮ್ಮ ದೇವರ. ಹೌದಿಲ್ಲ.
ಯಾವಲ್ಲಿ ಇರ್ತಾನ
ಅವ ಚೋರ, ಯಾವ ಭಡನ ಮಗ ಹಡದಾನ ಮರಿ. ಹೇಳ ಅವರ ತಾಯಿ ತಂದೆ ಹೆಸರ, ಮುತ್ಯನ ಹೆಸರ, ಅಜ್ಜನ ಹೆಸರ. ಹಾಗೆ, ಹಾಗೆ, ಆಗ, ಹಾಗೆ, ಆಗ, ಹಾಗೆ.